ಇಲ್ಲೆಲ್ಲ ಕೂಡ ಇವತ್ತ ಸಾವಿರಾರು ಸಂಖ್ಯೆಯಲ್ಲಿ ಇನ್ನ ರೈತರು ಬರಬೇಕಾಗಿತ್ತು. ಇನ್ನ ಬಹಳಷ್ಟ ರೈತರು ಕೂಡ ಇಲ್ಲಿ ಭಾಗವಹಿಸ್ತಾ ಇರ್ದಾರ. ಯಾಕಪ್ಪ ಅಂದ್ರೆ ಇದು ಹುಡುಗಾಟಿಕೆ ವಿಚಾರ ಅಲ್ಲ. ನಾವ ಸುಮಾರು 75 ವರ್ಷದಿಂದ ಕಿನಾಲ್ ಪ್ರಾರಂಭ ಆತು. ಆ ಕಿನಾಲ್ ಪ್ರಾರಂಭ ಆದ ಸಂದರ್ಭದಾಗ ಆ ಕಿನಾಲಕ್ಕ ಜಾಗ ಕೊಟ್ಟಿರ್ತಕ್ಕಂಥವ್ರ ನಾವ. ಅದು ನಮ್ಮ ಅಣ್ತಮ್ರ, ನಮ್ಮ ಕಾಕಾಗಳು, ನಮ್ಮ ಅಣ್ತಮ್ರು ಯಾಕೆ ಕೊಟ್ಟದಪ್ಪ? ಈ ನೀರಾವರಿ ಡಿಪಾರ್ಟ್ಮೆಂಟ್ಗಳದ ಅಪ್ಪಗಳದ ಇದು ಆಸ್ತಿ ಅಲ್ಲ, ಈ ಸರ್ಕಾರದ ಆಸ್ತಿ ಅಲ್ಲ, ಈ ಆಸ್ತಿ ನಮ್ದೈತೆ. ನಾವ್ ಯಾಕೆ ಕೊಟ್ಟಪ್ಪ ಅಂತಂದ್ರ, ಇಲ್ಲಿ ಮಗಲ ಕಿನಾಲ ಹೋತಪ್ಪ ಅಂದ್ರೆ 75 ವರ್ಷದಿಂದ ಯಾವ ನೀರಾವರಿ ಇದ್ರಿಕಿಲ್ಲ. ನೀರಾವರಿ ಕಿನಾಲ ಆದ ಹೋತಪ್ಪ ಅಂದ್ರ ನಮ್ಗ ಇಲ್ಲಿ ಸುತ್ತಮುತ್ತ ಎಲ್ಲ ಕಿನಾಲ ನೀರಾವರಿ ಆಗ್ತೈತಿ ಅಂತೇಳಿ ಭೂಮಿ ಕೊಟ್ಟು, ಅವಾಗ ಭೂಮಿಗೆ ಏನು ವ್ಯಾಲ್ಯೂಯೇಷನ್ ಇತ್ತು? ಏನಿತ್ತು ಇದ್ರಾಗ? ಒಂದು 100 ರೂಪಾಯಿಗೆ ಎಕರೆ ಜಮೀನ್ ಇತ್ತು. 75 ವರ್ಷದಿಂದ ಇತ್ತಿಲ್ರಿ? ಇತ್ತಿಲ್ಲ 100 ರೂಪಾಯಿಗೆ ಎಕರೆ ಜಮೀನ? ಒಂದು 100 ರೂಪಾಯಿಗೆ ಎಕರೆ ಇತ್ತು. ನಾವೇನ್ ಮಾಡಿದ್ವು, ಇವ್ರು ಎಷ್ಟು ಅಕ್ವರಿ ಮಾಡ್ಕೋತಾರೋ ಏನ ಅದೆಲ್ಲ ಗೊತ್ತಿಲ್ಲ ನಮಗ. ಆಯ್ತು ಬಿಟ್ಟು ನಾವು ಕಿನಾಲ ಆದ್ ಹೋಗತೈತೆ ಭೂಮಿ ಕೊಟ್ಟು, ಆ ಸಂದರ್ಭದಾಗ ಒಂದ್ ಇಂಚು ಕೂಡ ಬೆಳೆ ಇದ್ರಿಕಿಲ್ಲ ನಮ್ಮ. ಅವಾಗ ಏನ್ ಮಾಡ್ರಪ್ಪ ಅಂದ್ರ, ಈ ಕಡೆ 200 ಮೀಟರ್, ಈ ಕಡೆ 200 ಮೀಟರ್, 500 ಮೀಟರ್, ಒಂದ 100 ಮೀಟರ್ಪ ಅಂದ್ರ 300 ಫೂಟ. ನೆನ್ಪಿಟ್ಕೋರಿ, ಒಂದ 100 ಮೀಟರ್ ಅಂತಂದ್ರ 300 ಫೂಟ್, 300 ಫೂಟ್ ಅಂದ್ರೆ ಎಷ್ಟು ದೂರ ಹೋತು? 200 ಮೀಟರ್ ಅಂದ್ರೆ 600 ಫೂಟ, 500 ಮೀಟರ್ ಅಂದ್ರೆ ಹೋತ 1 ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ಹೋತು. ಹೌದಿಲ್ರಿ? ಅರ್ಧ ಕಿಲೋಮೀಟರ್ ಈ ಕಡೆ, ಅರ್ಧ ಕಿಲೋಮೀಟರ್ ಈ ಕಡೆ ಹೋತಪ್ಪ ಅಂದ್ರೆ ಕಿನಾಲ್ ತಂದ್ರ ಮತ್ತೆ ಇಲ್ಲಿ ಏನು ಉಳಿತೇನ? ಅವಾಗ ರೇಟ್ ಕಡಿಮೆ ಅಂದ್ರೆ ತಾವೆಲ್ಲ ಕೂಡ ಅಕ್ವೈರಿ ಮಾಡ್ಕೊಂಡರು. ಅದನ್ನ ಸರ್ಕಾರ ಇದು ನಮಗಂತೇಳಿ ತಾವು ಮಾಡ್ಕೊಂಡ್ರಿ. ಇದ ಹೊಳಿ ಅಲ್ಲ. ನಾವ್ ಹೇಳೋದೇನೋ ವಿಚಾರಪ್ಪ ಅಂದ್ರ, ಇದ ನಮ್ಮ ಇಲ್ಲಿ ಹೆಂಗ್ ಘಟಪ್ರಭಾ ಈ ಕಡೆ ಹೊಳಿ ಐತಿ, ಕೃಷ್ಣಾ ನದಿ ಐತಿ, ಆ ತರ ನದಿ ಹೊಳಿ ಅಲ್ಲದ. ಕಿನಾಲ್ ಏನ್ ಮಾಡ್ರಿಪ್ಪ ಅಂದ್ರ, ಒಮ್ಮೆ ಕಿನಾಲನ್ನ ತಾವು ಗಟ್ಟಿಯಾಗಿ ಕಟ್ಟಡ ಕಟ್ಟಿ ಕಿನಾಲ್ ಇಂತಿಷ್ಟು ಪಾತ್ ಗೊತ್ತ ಮಾಡಿದ್ರೆ, ಆ ಕಿನಾಲನ್ನ ಇನ್ನ ಒಡ್ಡಿ ಗಟ್ಟಿ ಮಾಡ್ರಿ, ತೊಂದ್ರೆ ಇಲ್ಲ. ಅವು ಒಡ್ಡಿ ಗಟ್ಟಿ ಮಾಡಕ್ ಅದು ಈಗಲ್ಲ, ಬೇಸಿಗೆ ಸಂದರ್ಭದಾಗ ಯಾವಾಗ ನೀರ್ ಇರುದಿಲ್ಲ, ಆ ಸಂದರ್ಭದಾಗ ನೀವೇನ ಇವತ್ತು ಕಿನಾಲ ಒಡ್ಡನ್ನ ಗಟ್ಟಿ ಮಾಡ್ತಕ್ಕಂಥದ್ದು ಕೂಡ ನಮ್ದು ಯಾರ್ದು ವಿರೋಧ ಇಲ್ಲ. ಆಯ್ತೇನ್ರಪ್ಪ?
ನೀವ ಈ ಕಿನಾಲ್ ಬಿಟ್ಟ ಆ ಪೈಪಿನಟ್ಟು ದೂರ ಹೋಗಿ ಈ ಯಾವ್ದ ದೇವಾಪುರಟ್ಟಿ ಒಳಗ 10-20 ಪೈಪ್ಲೈನ್ ಅನ್ನು ಹೊಡೆದ್ರಿ. 20 ಪೈಪ್ಲೈನ್ ಹೊಡಿಬೇಕಂದ್ರ 9 ಕಿಲೋಮೀಟರ್ ಪೈಪ್ಲೈನ್ ಆಗ್ಯಾವ. ಅಧಿಕಾರಿಗಳು ಹೊಟ್ಟಿಗೆ ಸಗಣ ತಿಂತೀರಿ. 9 ಕಿಲೋಮೀಟರ್ ನೂರಾರು ಎಕರೆ ಜಮೀನನ್ನ ನಾವಲ್ಲಿ ಉಳುವತ್ತು, ಅಲ್ಲಿ ಬಿತ್ತನೆ ಮಾಡಿದ್ವು, ಕಬ್ಬು ಬೆಳೆದು. ಈ ರೀತಿ 10 TC ಅಂದ್ರೆ 20 TCಗಳನ್ನ ಕಟ್ ಮಾಡಿದ್ರಿ, ಹತ್ತಾರು ಬಾವಿಗಳನ್ನು ಮುಚ್ಚಿದ್ರಿ. ಏನಪ್ಪಾ ಇದ? ಏನ್ ಹುಡುಗಾಟಿಕೆ ಮಾಡತ್ತೀರಿ? ಏನ್ ಕೊಡ್ಕರ್ ಸಾಹೇಬ್ ಎಲ್ಲಿದಾರವ? ನೀರಾವರಿ ಚೀಫ್ ಇಂಜಿನಿಯರ್ ಎಲ್ಲಿವರು? ಇವತ್ತು ಜಿಲ್ಲಾ ಆಡಳಿತ ಎಲ್ಲೈತಿ? ಜಿಲ್ಲಾ ಉಸ್ತುವಾರಿ ಅವರು ಎಲ್ಲಿದಾರೋ? ಅವರೆಲ್ಲ ಇಲ್ಲಿ ಬರ್ಬೇಕು. ಬಂದು ಇವತ್ತು ನಮಗೆ ಲಿಖಿತ ರೂಪದಾಗ ಬರೆದು ಕೊಡ್ಬೇಕಾಗೈತಿ. ನಿಮ್ಮ ಭೂಮಿಗೆ ನಾವು ಕೈ ಹಚ್ಚಂಗಿಲ್ಲ, ನಿಮ್ಮ ಬಾವಿಯನ್ನು ತೆರವುಗೊಳಿಸಂಗಿಲ್ಲ, ನಿಮ್ಮ ಪೈಪ್ಲೈನ್ ಅನ್ನು ಮುಟ್ಟಂಗಿಲ್ಲ ಅಂತೇಳಿ ಅವ್ರು ಲಿಖಿತ ರೂಪದಾಗ ಬರೆದು ಕೊಟ್ಟಾಗ ಎದ್ದು ಬಳಕ ನಿರ್ಣಯ ಮಾಡಿದ್ರಪ್ಪ. ಹೌದಲ್ರಿ? ಹಂಗ ಜಡ್ಪಿ ಈಗ ನಾವ ಇದನ್ನೆಲ್ಲ ಲಿಖಿತ ರೂಪದಾಗ ನಮ್ಗೆ ಬರೆದು ಕೊಡ್ಬೇಕು, ಎದ್ದು ಹೋಗ್ಬೇಕು. 2 ದಿನ 3 ದಿನ ನೋಡಿದ್ವು, 2 ದಿವಸ ಪಾಪ ಅಲ್ಲಿ ಇರ್ತಕ್ಕಂಥ ರೈತರ ಟಿಸಿಗಳನ್ನ ಬಾವಿ ಬೋರ ಎಲ್ಲ ಮುಚ್ಚಿ ಇವತ್ತ ನೂರಾರು ಮಂದಿ ಸಾವಿರಾರು ಮಂದಿ ಕೂಡ ಕಾಲ್ ಬಿದ್ರು, ಕೈ ಮುಗಿತಾನಂದ್ರು ಕೂಡ ಆ ಬಾವಿ ಬೋರ ಪೈಪ್ಲೈನ್ ಅನ್ನು ಬಂದ್ ಮಾಡ್ತಕ್ಕಂಥದ್ದು, ಹೊಡಿತಕ್ಕಂಥ ಚಟುವಟಿಕೆ ಬಿಟ್ಟಿಲ್ಲ ಇವ್ರ. ಏನಪ್ಪಾ CPI ಸಾಹೇಬ್ರ, ಇದು ಬಹಳ ವಿಷಯ ಗಂಭೀರ, ತಮಗ್ ನೆನಪಿರ್ಲಿ. ನಾವೇನು ಕೂಡ ಅನ್ಯಾಯ ಮಾಡಿಲ್ಲ. ನಾವು ಈ ದೇಶಕ್ಕೆ ಅನ್ನ ಹಾಕಕ್ಕಾಗಿ ಪೈಪ್ಲೈನ್ ಮಾಡಿದ್ವು. ಈ ರಾಜ್ಯ ಸರ್ಕಾರ ನಮಗ ಇವ್ರ ಅಷ್ಟು ಪ್ರೀತಿ ಇದ್ದವ್ರ ನೀರಾವರಿ ಯೋಜನೆ ಮಾಡಿ ಕೊಡಬೇಕಾಗಿತ್ತ. ನಾವ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಘಟಪ್ರಭಾದಿಂದ ಬೀಳಗಿವರೆಗೆ 20,000 ಪೈಪ್ಲೈನ್ ಅನ್ನು ಹಾಕಿದ್ವು. 20,000 ಕೋಟಿ ರೂಪಾಯಿ ಸಾಲ ಮಾಡಿದ್ವು, ಬಂಡವಾಳ ಹಾಕಿದ್ವು. 20,000 ಕೋಟಿ ರೂಪಾಯಿ ಸರ್ಕಾರ ಅವನ್ನೆಲ್ಲ ಅವ್ರ ಆಸ್ತಿ ಉಳಿಸ್ಕೋಬೇಕಾಗಿತ್ತು, ತಮ್ಮ ಜಾಗ ಉಳಿಸ್ಕೋಬೇಕಾಗಿತ್ತು ಅಂದ್ರ ನಮ್ಗೆಲ್ಲ ನೀರಾವರಿ ಯೋಜನೆ ಮಾಡಿಕೊಡ್ಲಿ ಮೊದಲ, ಹೌದಲ್ರಿ? ನಮಗೆಲ್ಲ ಸುರೇಶನ ನಮಗೆ ನೀರಾವರಿ ಯೋಜನೆ ಮಾಡಿಕೊಡ್ಲಿ ಇವ್ರ. ನೀರಾವರಿ ಯೋಜನೆ ಮಾಡಿಕೊಟ್ಟ ತಮ್ಮ ಭೂಮಿಯನ್ನು ಅಕ್ಕೋರಿ ಮಾಡ್ಕೊಳ್ಳಿ. 75 ವರ್ಷದಿಂದ ಇವ್ರು ಬೌಂಡ್ರಿ ಹಾಕೋಬೇಕಾಗಿತ್ತು, ಇದು ನಮ್ಮ ಜಾಗ ಅಂತೇಳಿ 75 ವರ್ಷದಿಂದ ಹಾಕ್ಬೇಕಾಗಿತ್ತ. 75 ವರ್ಷದಿಂದ ಇಲ್ಲಿವರೆಗೆ ನಾವೆಲ್ಲ ಬೋರ ಬಾವಿ ಪೈಪ್ಲೈನ್ ನಾವೆಲ್ಲ ಲಕ್ಷ ಕೋಟಿ ಗಂಟಲೆ ಈ ಭಾಗದಾಗ ಸಾಲ ಮಾಡಿ ಅದ್ರ ಮೇಲೆ ಅವಲಂಬನೆಯಾಗಿ ಇವತ್ತು ಬೆಳೆ ಬೆಳೆದು ಭೂಮಿಯನ್ನ ಫಲವತ್ತತೆ ಮಾಡಿದ್ವು. ಸರ್ಕಾರ ಕೊಡ್ಬೇಕಾದ ಯೋಜನೆಯನ್ನ ನಾವು ಸ್ವತಃ ಮಾಡ್ಕೊಂಡ ನಾವು ಬಂಡವಾಳ ಹಾಕಿ ಮಾಡಿದ್ರು ಕೂಡ ಈ ಅಧಿಕಾರಿಗಳಿಗೆ ನೆಮ್ಮದಿ ಇಲ್ಲ.
ಏನಪ್ಪಾ, ಇಲ್ಲಿಂದ ಪಂಪ್ ಮಟ್ಟ ತಗೊಂಡೇನಿ ಸೋಲಾರ್ ಪ್ಲಾಂಟ್ ಹಾಕ್ಬೇಕು ಅನ್ನೋ ಪ್ಲಾನ್ ಐತೆ ಅವ್ರದ. ಆ DK Shivakumar ಪುಣ್ಯಾತ್ಮ ಸಾವಿರಾರು ಕೋಟಿ ಗಂಟ್ಲೆ ಗಳಿಸಿ ಹೋಗ್ತಾನು, ಲಕ್ಷ ಕೋಟಿ ಗಂಟ್ಲೆ ಆಸ್ತಿ ಐತೆ ಅವಂಗ. DK Shivakumar ಅವಾಗೇನು ಚಿಂತಿಲ್ಲ. ಇವತ್ತ ಈ ಕೊಳ್ಕರ್ ಸಾಹೇಬ್ ಇರ್ಲಿ, ನೀರಾವರಿ ಚೀಫ್ ಇಂಜಿನಿಯರ್ ಇರ್ಲಿ, ಅವರು ಬರ್ಬೇಕಾಗಿತ್ತ. ಪೈಪ್ಲೈನ್, ಒಂದು ಪೈಪ್ಲೈನ್ ನೋಡಿದ್ರೆ ಅದನ್ನ ರಿಪೇರಿ ಮಾಡಕ್ 20,000 ರೂಪಾಯಿ ಖರ್ಚೈತಿ ಈಗ ಅಲ್ಲಿ. ಆ TC repair ಹೊಳ್ ಮಾಡ್ಕೊಳಕ್ 10-15 ಸಾವಿರ ರೂಪಾಯಿ, ಬಾವಿ ತೆಗ್ಯಾಕ ಇವತ್ ನಮಗ್ ಮತ್ತೆ 50,000 ರೂಪಾಯಿ ಖರ್ಚೈತಿ. ಮುಚ್ಚವಾದ. ಈಗ ಅಲ್ಲಿ ಕಡಿಮೆ ಅಂದ್ರೆ 1,000 ಎಕರೆ ಜಮೀನು ಬೆಳಿ ಒಣಗಾದೈತ್ರಿ ಸಾಹೇಬ್ರ. ಮೊದಲ ನೀರಾವರಿ SEಗೆ, ನೀರಾವರಿ ಆಫೀಸರ್ಗೆ ಅದನ್ನ ಮೊದಲು ತಕ್ಷಣ ಆ TCಗಳನ್ನ ಪ್ರಾರಂಭ ಮಾಡ್ಬೇಕು, ಆ ಪೈಪ್ಲೈನ್ಗಳು ಚಾಲೂ ಮಾಡ್ಬೇಕು. ಯಾಕಂದ್ರೆ 4 ದಿವಸನಾಗ ಕಿನಾಲ್ ಬಂದ್ ಆಗ್ತೈತೆ. ಕಿನಾಲ್ ಬಂದ್ ಆತಪ್ಪ ಅಂತಂದ್ರ ನೀರ್ ಎಲ್ಲಿ ಹಾಸುದ್ ನಾವ? ಈಗಾಗಲೇ 5 ದಿವಸ ಆತವ್ರದ್ದು ಕಿನಾಲ, ಅವ್ ಬಾಯಿ ಬೋರ ಬಂದದಾವ. ಆ KB ಯಾರು ಎಕ್ಸಿಕ್ಯೂಟಿವ್ ಅವರು, ಅವ್ರ ತಕ್ಷಣ ಆ TC collection ಕೊಟ್ಟ ಅವೇನು ಬೋರ ಮತ್ತೆ ಇವ ಪೈಪ್ಲೈನ್ ಬಾವಿ ಏನು ಕಟ್ ಮಾಡ್ಯಾರೋ ಅವನ್ ತಕ್ಷಣ ಪ್ರಾರಂಭ ಮಾಡ್ಬೇಕು. ಆಮೇಲೆ ನಮ್ ಜೋಡಿ ಅಧಿಕಾರಿಗಳು ಮಾತಾಡ್ಬೇಕು. ಇದು ಹುಡುಗಾಟಿಕೆ ವಿಚಾರ ಅಲ್ಲ. ಹುಡುಗಾಟಿಕೆ ಮಾಡಕ್ಕಾಗಿ ನಾವ್ ಈ ರಸ್ತಾ ರೋಕ್ ಮಾಡ್ಬೇಕಿಲ್ಲ. ನಾವೆಲ್ಲ ನಿನ್ನೆ ಕೂಡ 2 ದಿನದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ಬೇಕಂತ ಹೇಳಿ ನಿರ್ಣಯ ಮಾಡಿದ್ದು. ನಮ್ಮ ರೈತರೆಲ್ಲ ತೀರ್ಮಾನ ಏನ್ ಮಾಡಕತ್ರು, ನಾವ್ಯಾಕೆ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ಬೇಕು? ಜಿಲ್ಲಾಧಿಕಾರಿ ಕಚೇರಿ ಈಗಾಗಲೇ ಆದವರು DCನೂ ಇಲ್ಲೇ ಬರ್ಲಿ, ಜಿಲ್ಲಾ ಉಸ್ತುವಾರಿ ಅವರು ಇಲ್ಲೇ ಬರ್ಲಿ ಅಂತೇಳಿ, ಇಲ್ಲೇ ಮಾಡೋಣ ಅಂತೇಳಿ ಎಲ್ಲಾ ಊರವ್ರು ನಾವೆಲ್ಲ ಕೂಡಿ ತೀರ್ಮಾನ ಮಾಡಿ ಮತ್ತೆ ಹೋರಾಟ ಪ್ರಾರಂಭ ಮಾಡುವಂತ ಸಂದರ್ಭ ಅದು ನಿನ್ನೆ. ಗಡಬಡಿ ಒಳಗಾಗ ಅಂದ್ರೆ ಇನ್ನ ಕೆಲವು ಜನ ನಮ್ಮವ್ರ ನಾನೇ ಈ ಬೆಳಿಗ್ಗೆ ಬರ್ಬೇಕಂದ್ರ ಅರಿವತ್ತದ ಎಣ್ಕಾಸು ಮಾಡಿ ಎರಡುವರೆ ಮೇವ್ ತಂದು ಬರ್ಬೇಕಾರ ರಾಮಾಯಣ ಲೇಟ್ ಆತ. ಮತ್ ನನ್ನಂಗ ಎಲ್ಲಾರು ಬಹಳಷ್ಟು ಮಂದಿ ಇವತ್ತ ಎಲ್ಲಾರು ಬದುಕದಾವು.